ನಲ್ವತ್ತೆಂಟು ತಾಸಿನಲ್ಲಿ ನೋಡ್ರಿ ಬಿ ಜೆ ಪಿ ಅವ್ರದ್ದು ಹಾಲತ್ ಏನಾಗಿದೆ. ಹಾಂ, ನಲ್ವತ್ತೆಂಟು ತಾಸು ಅಷ್ಟೇ ಆಗಿರೋದು ಸರ್. ಪ ಈ ಪತ್ರ ಕೊಟ್ಟು ಬಿಡುಗಡೆ ಮಾಡಿ ಪಬ್ಲಿಕ್ನಲ್ಲಿ ನಲ್ವತ್ತೆಂಟು ತಾಸಿನಲ್ಲಿ ಒಬ್ಬ ಆರ್ ಎಸ್ ಎಸ್ ಮಾತಾಡ್ತಿಲ್ಲ, ಬಿ ಜೆ ಪಿ ಅವ್ರು ಎಲ್ಲರೂ ಮಾತಾಡ್ತಾರಲ್ಲ. ಎಲ್ಲ ವಿರೋಧ ಪಕ್ಷದ ನಾಯಕರು ಇರ್ಬೋದು, ಕೇಂದ್ರ ಸರ್ಕಾರದ ಏನು ನಿಮ್ಮ ನಾಯಕರು ಇರ್ಬೋದು, ಬಿ ಜೆ ಪಿ ನಾಯಕರು, ಅವ್ರ ಮಕ್ಕಳು ಗಣವೇಶ ಹಾಕೊಂಡು ದೊಣ್ಣೆ ಬೀಸ್ಕೊಂಡು ಧರ್ಮ ರಕ್ಷಣೆ ಗೋರಕ್ಷಣೆ ಗೌರಕ್ಷಕರಾಗಲಿ, ಅದಾದ ಮೇಲೆ ಬಡವ್ರ ಮಕ್ಕಳ ಹತ್ರ ಬರಲಿ. ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ನನಗೆ ಸಹಾಯ ಮಾಡಬೇಕು. Priyank Kharge ಒಂದು ನಾಲ್ಕೈದು ಪ್ರಶ್ನೆಗಳು ಕೇಳಿದ್ದಾನೆ, ಅದಕ್ಕೆ ಉತ್ತರ ಕೊಡಿ ಸರ್ ಅಂತ ಹೇಳಿ. ಅದು ಇದು ಬಿಟ್ಟು ನಮ್ಮ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡೋದು ಅಷ್ಟೇ ಆಗಿದೆ ಹೊರತು ನಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಅವ್ರ ಮನೆಯ ಮಕ್ಕಳು ಯಾವಾಗ ಇಳೀತಾರೆ? ಸರಳವಾದಂಥ ಪ್ರಶ್ನೆಗಳು ಕೇಳಿದ್ದೀನಿ. ಅವ್ರು ರಿಜಿಸ್ಟರ್ ಇದಾರಾ ಇಲ್ಲ, ಅದ್ರ ಹೇಳ್ತಾ ಇದ್ದಾರಾ ಇಲ್ಲ, ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ. ಅಲ್ಲಿ ಐವತ್ತು ವರ್ಷ ಯಾಕೆ ಇವರು ಧ್ವಜ ಹಾರಿಸಿಲ್ಲ, ಅದ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರು ಯಾಕಪ್ಪ ಬ್ರಿಟಿಷ್ ಅವ್ರ ಹತ್ರ ಪೆನ್ಷನ್ ತಗೊಂಡ್ರು, ಯಾಕೆ ಅವರು ಮಾತೃಭೂಮಿ ಅಂದಿಲ್ಲ, ಪಿತೃಭೂಮಿ ಅಂದಿದ್ರು ನಮ್ಮ ದೇಶಕ್ಕೆ, ಅದೆಲ್ಲ ಹೇಳ್ತಾರ. ಆದ್ರೂ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದಾರ. ನಂದು ನೂರು ವರ್ಷದಿಂದ ಇದೇ ಪ್ರಯತ್ನದಲ್ಲಿದ್ದಾರಲ್ಲ, ಬೆದರಿಕೆ ಹಾಕ್ಬೇಕು, ಹೆದರಿಕೆ ಹಾಕ್ಬೇಕು. ಗಾಂಧೀಜಿಯವರ ಈ ತತ್ವದಿಂದಾನೇ, ಗಾ ಈ ತತ್ವದಿಂದ ಗಾಂಧಿಯವರು ಬಲಿ ತಗೊಂಡಿಲ್ವ ಇವರು? ರಾಜಕೀಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾವರ್ಕರ್ ಅವರು ಮುಗಿಸಿಲ್ವಾ? ಹಂಗೆ ಅಲ್ಲಿ ನೋಡಿ, ಅಲ್ಲಿ ಅಸೆಂಬ್ಲಿನಲ್ಲಿ ಆರ್ ಎಸ್ ಎಸ್ ಬಗ್ಗೆ ಏನಾದರೂ ಮಾತಾಡಿದ್ರೆ ಇಡೀ ಸದನದ ಕಲಾಪನೇ ಮುಗಿಸ್ಬಿಡ್ತಾರೆ ಬಿ ಜೆ ಪಿ ಅವರು. ಏನಕ್ಕೆ ಅಷ್ಟೇನು ಇಂಪಾರ್ಟೆಂಟ್ ಇದ್ದಾರೆ ಇವರು? ಒಂದು N G O after all, so called N G O, unregistered N G O. Sir, ಇವೆಲ್ಲನೂ ಕೂಡ ಹೊರ ದೇಶದಿಂದ ಬರ್ತಾ ಇದೆ. ಅದು ನಂಬರ್ ಯಾವುದೋ ಒಂದು ದೇಶದಲ್ಲಿ ಇರ್ತದೆ, ಆದರೆ I P ಏನಿರುತ್ತೆ ಅದು ಮಾಸ್ಕ್ ಆಗಿರುತ್ತೆ. ಅದು ಚೈನಾಯಿಂದ ಬರ್ತದೋ, ಈಸ್ಟರ್ನ್ ಯುರೋಪಿಂದ ಬರುತ್ತೋ, ಅಮೇರಿಕಾಯಿಂದ ಬರುತ್ತೋ ಗೊತ್ತಾಗೋದಿಲ್ಲ. ಪ್ರಯತ್ನ ನಾವು ಮಾಡಿದ್ದೀವಿ ಸರ್, ಆದರೆ ಇದು ಇದ್ರ ಮೀರಿ ನಾವು ಮಾಡೋಕ್ಕಾಗಲ್ಲ ಅಂತ ನಾವು ಅಧಿಕೃತವಾಗಿ ಬಂದು ತಿಳಿಸಿದ್ವಿ. ಇವಾಗ ಈಗಲೂ ಅದೇ ನಡೆದಿದೆ. ಯಾವಾಗ ನಾವು ಈ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತೀವಿ ಅವಾಗೆಲ್ಲನೂ ಕೂಡ ನಮಗೆ ಕರೆಗಳು ಬಂದಿದ್ದಾವೆ, ಇದೇನು ಹೊಸದೇನಲ್ಲ. ಆಮೇಲೆ ಈ ತತ್ವ, ಈ ಸಿದ್ಧಾಂತ ಗಾಂಧೀಜಿಯವ್ರಿಗೆ ಬಿಟ್ಟಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಿಟ್ಟಿಲ್ಲ, ನಮಗೆ ಬಿಡ್ತಾರ? ಸೊ it is ಇವರು ಏನೇ ಇಂಟಿಮಿಡೇಷನ್ ಮಾಡಲಿ, ಇವ್ರು ಏನೇ ಬೆದರಿಕೆ ಕೊಡಲಿ, ಅಂತಾರಾಷ್ಟ್ರೀಯ ಕರೆ ಬರಲಿ, ರಾಷ್ಟ್ರೀಯ ಕರೆ ಬರಲಿ, ಸ್ಥಳೀಯ ಕರೆ ಬರಲಿ, ನಾವೇನು ಹೆದರೋದಿಲ್ಲ. ಈ ಹಿಂದಿನಲ್ಲಿ ಮಾತಾಡ್ತಾರೆ, ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ಹಾಗಾಗಿ ಇದೆಲ್ಲನೂ ಕೂಡ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚು ಥರ ಇದೆ. ಲ್ಯಾಂಗ್ವೇಜ್ ಏನಂದರೆ ಫಿಲ್ತಿ ಲ್ಯಾಂಗ್ವೇಜ್, ಕೆಟ್ಟ ಭಾಷೆ, ಅವಾಚ್ಯ ಶಬ್ದಗಳು, ನಮಗೆ ಬೈಯೋದು, ನಮ್ಮ ಕುಟುಂಬದವ್ರಿಗೆ ಬೈಯೋದು, ನಮ್ಮ ಮನೆಯವರಿಗೆ ಪರಿಸ್ಥಿತಿ ಬಗ್ಗೆ ಹೇಳೋದು ಇಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ, ಹೊಸದೇನಿಲ್ಲ ಅಲ್ಲ ನಮಗೆ. ಈಗ ಹಿಂದಿನ ಸರ್ಕಾರದಲ್ಲೂ ಇದು ನಾವು ಯಾವಾಗ ಧ್ವನಿ ಎತ್ತಿದ್ವಿ ಅವಾಗ ಮಾತಾಡಿದ್ರು. ನಿಮ್ಗೆ ನೆನಪಿದ್ರೆ ಖರ್ಗೆ ಸಾಹೇಬ್ರಿಗೆ ಕೂಡ ಲ್ಯಾಂಡ್ಲೈನಲ್ಲಿ ಸಫ್ದರ್ಜಂಗ್ ಪೊಲೀಸ್ ಸ್ಟೇಷನಲ್ಲಿ ಇನ್ನೂ ಕಂಪ್ಲೇಂಟ್ ಇದೆ, ಅವರಿಗೂ ಕೂಡ ಬಂದಿತ್ತು ಎರಡು ಮೂರು ಸಂದರ್ಭದಲ್ಲಿ. ಇಲ್ಲಿ ನಮ್ಮ ಖರ್ಗೆ ಸಾಹೇಬರು ಎಲ್ಲಿ ಅವಾಗ ಬೆಂಗಳೂರು ನಿವಾಸದಲ್ಲಿ ಇದ್ದಾಗ ಕೂಡ ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಿ ಬೆದರಿಕೆ ಹಾಕಿದ್ರು ಲ್ಯಾಂಡ್ಲೈನಿಗೆ. ಎಲ್ಲ ಇದ್ದೇ ಇರೋದಲ್ವ, ಸಹಜ, ಎದುರಿಸ್ಬೇಕಾಗುತ್ತೆ. C F I R register ಮಾಡಿಸ್ಬೋದು, but again it's going to be the same thing. ಈಗ ಎನ್ಕ್ರಿಪ್ಟೆಡ್ ಕಾಲ್ಸ್ ಇವೆ ಇವೆಲ್ಲ, ಸೊ ಇದನ್ನು ಟ್ರೇಸ್ ಮಾಡೋದು ಕಷ್ಟ. ಯಾರಿಗೆ ಸರಿಬೇಕು?
ಸರ್ಕಾರ ಇದನ್ನು ಸರ್ಕಾರ ಇದನ್ನು
ವಿರೋಧ ಪಕ್ಷದಲ್ಲಿ ಇದ್ದಾಗೆ ಸರಿದಿಲ್ಲ, ಆಡಳಿತ ಪಕ್ಷದಲ್ಲಿ ಯಾರಿಗೆ ಎದುರಿಸ್ತಾರೆ ಇವರು? ಯಾರಿಗೆ ಈಗ ನೂರು ವರ್ಷದಿಂದ ಇದೇ ಪ್ರಯತ್ನದಲ್ಲಿದ್ದಾರಲ್ಲ, ಬೆದರಿಕೆ ಹಾಕಬೇಕು, ಹೆದರಿಕೆ ಹಾಕಬೇಕು. ಗಾಂಧೀಜಿಯವರ ಈ ತತ್ವದಿಂದಾನೇ ಗಾ ಈ ತತ್ವದಿಂದ ಗಾಂಧಿಯವರು ಬಲಿ ತಗೊಂಡಿಲ್ವ ಇವರು? ರಾಜಕೀಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾವರ್ಕರ್ ಅವರು ಮುಗಿಸಿಲ್ವಾ? ಹಂಗೆ ಇವ್ರು ಮಾಡ್ತಾನೆ ಇರ್ತಾರೆ, ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇರ್ತೀವಿ. ನಾವು ಈಗ ಇವ್ರದ್ದು ನೂರು ವರ್ಷ ಅಂದರೆ ನಮ್ಮದು ನೂರ ಮೂವತ್ತೈದು ವರ್ಷದ ಇತಿಹಾಸದ ಪಾರ್ಟಿ ಅಲ್ವಾ? I follow the ideology of Buddha, Basava and Baba Saheb Ambedkar. ಸಂವಿಧಾನದಲ್ಲಿ ಸಂಪೂರ್ಣವಾದಂಥ ನಂಬಿಕೆ ನನಗಿದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶಗಳಿದೆ. ಅದಕ್ಕೆ ಬೆಂಬಲ ಅಂತಲ್ಲ, ಕೆಲವು ಹೋರಾಟಗಳು ಎಲ್ಲರೂ ಮಾಡಬೇಕಾಗ್ತದೆ, ಕೆಲವು ಹೋರಾಟಗಳು ಏಕಾಂಗಿಯಾಗೂ ಮಾಡಬೇಕಾಗ್ತದೆ. ಬಟ್ ಇದು ಈ ವಿಚಾರದಲ್ಲಿ ನಾವು ನಮ್ಮ ಸಮಾಜಗಳನ್ನು ಉಳಿಸುವ ವಿಚಾರದಲ್ಲಿ ಅಥವಾ ಕರ್ನಾಟಕವನ್ನು ಉಳಿಸೋ ಬೆಳೆಸೋ ವಿಚಾರದಲ್ಲಿ ಎಲ್ಲರೂ ಒಂದಿದೆ.
ಈಗ ದೊಡ್ಡ
ನಲ್ವತ್ತೆಂಟು ತಾಸಿನಲ್ಲಿ ನೋಡ್ರಿ ಬಿ ಜೆ ಪಿಯವ್ರದ್ದು ಹಾಲತ್ ಏನಾಗ್ಬಿಟ್ಟಿದೆ. ಹಾಂ, ನಲ್ವತ್ತೆಂಟು ತಾಸು ಅಷ್ಟೇ ಆಗಿರೋದು ಸರ್ ಪ ಈ ಪತ್ರ ಕೊಟ್ಟು ಬಿಡುಗಡೆ ಮಾಡಿ ಪಬ್ಲಿಕ್ನಲ್ಲಿ. ಅದು ನಿಮ್ಗೆ ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ. ನಲ್ವತ್ತೆಂಟು ತಾಸಿನಲ್ಲಿ ಒಬ್ಬ ಆರ್ ಎಸ್ ಎಸ್ ಮಾತಾಡ್ತಿಲ್ಲ, ಬಿ ಜೆ ಪಿಯವ್ರು ಎಲ್ಲರೂ ಮಾತಾಡ್ತಾರಲ್ಲ. ಹಾಂ, ಯಾಕಂದರೆ ನಾನು ಹೇಳ್ತಿದ್ದೀವಲ್ಲ, ಇವ್ರ ಪ್ರಮೋಷನ್ is dependent on ಎಷ್ಟು ಜ ಎಷ್ಟು ಜೋರಾಗಿ Priyank Kharge ವಿರುದ್ಧ ಮಾತಾಡ್ಬೋದು ಅಥವಾ ಆರ್ ಎಸ್ ಎಸ್ ಅವ್ರ ಪರವಾಗಿ ಮಾತಾಡ್ಬೋದು ಅಂದ್ಬಿಟ್ಟು.
ಇವಾಗ ಸರ್ಕಾರ ಸರ್, ಈಗ ಸರ್ಕಾರ
ಅಲ್ಲಿ ನೋಡಿ, ಅಲ್ಲಿ ಅಸೆಂಬ್ಲಿನಲ್ಲಿ ಆರ್ ಎಸ್ ಎಸ್ ಬಗ್ಗೆ ಏನಾದರೂ ಮಾತಾಡಿದ್ರೆ ಇಡೀ ಸದನದ ಕಲಾಪನೇ ಮುಗಿಸ್ಬಿಡ್ತಾರೆ ಬಿ ಜೆ ಪಿಯವರು. ಏನಕ್ಕೆ ಅಷ್ಟೇನು ಇಂಪಾರ್ಟೆಂಟ್ ಇದ್ದಾರೆ ಇವರು? ಒಂದು N G O after all, so called N G O, unregistered N G O. ನೀವೇ ಹೇಳಿ, ನೀವು ಒಂದು ಹತ್ತು ಜನ ನೀವು ಸೇರಬೇಕು ಅಂದರೆ ಪರ್ಮಿಷನ್ ತಗೋಬೇಕಲ್ವಾ? ಪಾಪ ಇಲ್ಲಿ ಯಾವ್ದೋ ಕಬ್ಬನ್ ಪಾರ್ಕ್ನಲ್ಲಿ ಬುಕ್ ಓದೋರಿಗೆ ಹೋಗಿ ಜನ ತೊಂದರೆ ಕೊಡ್ತಾರೆ. ಆಮೇಲೆ ಇಲ್ಲಿ ಇವರು ದೊಣ್ಣೆ ಬೀಸ್ಕೊಂಡು ಬರೋರಿಗೆ ಸುಮ್ಮನಿರ್ತೀವಿ.
ಅಲ್ಲ ಸರ್, ನೀವು ಡಿಮ್ಯಾಂಡ್ ಮಾಡ್ತಾ ಇರೋದು ಯಾರಿಗೆ ಸರ್?
ಏನಕ್ಕೆ
ನೀವು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮದೇ ನಿಮ್ಮದೇ ಸರ್ಕಾರ ಇರುವಂಥದ್ದು.
ಡಿಮಾಂಡ್ ಡಿಮಾಂಡ್ ಅಲ್ಲ, ನನ್ನ ಸಲಹೆ ಇದೆ, ಆಗುತ್ತೆ. ಈಗ ನೀವೇ ಹೇಳಿ ಸರ್, ನಾಳೆ ನಾನು ಒಂದು ಕರೆ ಕಟ್ತೀನಿ, ಕರೆನ ಕೊಡ್ತೀನಿ, ಎಲ್ಲ ನಮ್ಮ ಅಂಬೇಡ್ಕರೈಟ್ಸ್ ಎಲ್ಲರೂ ಆಚೆ ಬರಬೇಕು, ಎಲ್ಲರೂ ನೀಲಿ ಶರ್ಟ್ ಹಾಕೊಂಡು ಬರಬೇಕು, ಎಲ್ಲರೂ ದೊಣ್ಣೆ ತಗೊಂಡು ಬರಬೇಕು, ಮಾರ್ಚ್ ಪಾಸ್ಟ್ ಮಾಡೋಣ ಅಂದರೆ ಬಿಡ್ತೀರಾ? ಬಿಡ್ತೀರಾ? ಬಿಡೋದಿಲ್ಲ. ಆಯಿತು, ಬೇರೆ ಸಮಾಜದವರು ಈಗ ಯಾವುದೋ ಒಂದು ಬೇರೆ ಕಾರ್ಯಕ್ರಮಕ್ಕೆ ಅವರವರ ಏನು ತತ್ವ ಸಿದ್ಧಾಂತದ ಪ್ರಕಾರ ಒಂದು ಮೆರವಣಿಗೆ ಮಾಡಬೇಕು ಅಂತಾರೆ. ಅವ ಆ ಆ ಮೆರವಣಿಗೆಯಲ್ಲಿ ದೊಣ್ಣೆಗಳು ಕತ್ತಿಗಳು ನಾವು ತಗೊಂಡು ಬರ್ತೀವಿ ಅಂತ ಅಂತ ನಾವು ಕರೆ ಕೊಡ್ತೀವಿ. ಬಿಡ್ತೀರಾ? ನಮ್ಮ ಸರ್ಕಾರ ಇರೋದ್ರಿಂದಾನೇ ನಮ್ಮ ಸರ್ಕಾರಕ್ಕೆ ಫಸ್ಟ್ ಸಲಹೆ ಕೊಡಬೇಕು, ಅದಾದಮೇಲೆ ಬೇರೆ ಸರ್ಕಾರಗಳಿಗೆ ಕೊಡೋಣ ಅದು ಸಲಹೆ. ನಾನು ಯಾವ ಯಾವ ದೇವ್ರನ್ನ ಪೂಜೆ ಮಾಡಬೇಕು, ಏನು ತಿನ್ನಬೇಕು, ನನ್ನ ಆಹಾರ ಹೇಗಿರಬೇಕು, ನನ್ನ ಉಡುಪು ಹೇಗಿರಬೇಕು, ನನ್ನ ಆಚರಣೆಗಳೇನು ಹೇಳಬೇಕು, ನಮ್ಮ ತಂದೆ ತಾಯಿ ಕಲಿಸ್ತಾರೆ ಮನೆಯಲ್ಲಿ. ನಮ್ದೊಂದು ಪದ್ಧತಿ ಇರ್ತಾವಲ್ಲ, ನಮ್ಮ ಮನೆ ದೇವ್ರು ಯಾವುದು, ಅದು ನಾವು ಯಾರಿಗೆ ಆರಾಧನೆ ಮಾಡಬೇಕು, ಯಾವ ಗ್ರಂಥ ಪಾಲನೆ ಮಾಡಬೇಕು, ನಮ್ಮ ತಂದೆ ತಾಯಿ ಕಲಿಸ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಹೋಗೋ ಮಕ್ಕಳು ಯಾರು? ಬಡವರು. ಏನಕ್ಕೆ ಹೋಗ್ತಾ ಇದ್ದಾರೆ ಅಲ್ಲಿ ಎಜುಕೇಷನಿಗೆ? ಯಾಕಂದರೆ ಆ ಬಡತನದಿಂದ ಹೊರಗೆ ಬಂದು ನಾಗರಿಕರಾಗಿ ಒಂದು ಸ್ವಾಭಿಮಾನದ ಬದುಕು ಬದುಕಲಿಕ್ಕೆ. ಅದರಲ್ಲಿ ಹೋಗಿ ಇವರು ದಿನ ಹೋಗಿ ದೊಣ್ಣೆ ಬೀಸೋದು, ಏನೇನೋ ಇರಲಾರ್ದೆಲ್ಲ ಸ ಏನೋ ಸ ಅವ್ರ ಕನಸುಗಳನ್ನು ನನಸು ಮಾಡೋದು ಏನಕ್ಕೆ ಬೇಕು ಸರ್ ನಮಗೆ? ಆ ಅಖಂಡ ಭಾರತದ ಕನಸು ಈ ಮಕ್ಕಳು ನನಸು ಮಾಡ್ತಾರಂತೆ. ಇವ್ರು ಹಿಂದೂ ರಾಷ್ಟ್ರ ಕಟ್ಟಬೇಕಂತ ಇದ್ದಾರಲ್ಲ, ಹಿಂದೂ ರಾಷ್ಟ್ರ ಅಂದರೆ ಏನು ಸರ್? ಇಲ್ಲಿ ನಿಮ್ಮ ಶ್ರೀಲಂಕಾಯಿಂದ ಹಿಡ್ಕೊಂಡು ಅಫ್ಘಾನಿಸ್ತಾನ ತನಕ, ಕರೆಕ್ಟಾ? ಅಫ್ಘಾನಿಸ್ತಾನ್ ಪಾಕಿಸ್ತಾನ್ ನಮಗೆ ಸೇರಿದ್ರೆ ಯಾವ ಸಮುದಾಯ ಜನಸಂಖ್ಯೆ ಜಾಸ್ತಿ ಆಗುತ್ತೆ? ಯಾವುದು ಸರ್? ಮುಸ್ಲಿಮ್ಸ್. ಹಿಂದೂ ರಾಷ್ಟ್ರ ಉಳಿತದೆ. ಸುಮ್ಮನೆ ಹಿಂಗೆ ಇಲ್ಲಾಜಿಕಲ್ ಕ್ವೆಶ್ಚನ್ಗಳು, ಇಲ್ಲಾಜಿಕಲ್ ಇದು ಮಾಡ್ಕೊಂಡು ಇವರೆಲ್ಲರೂ ಪ್ರಚೋದನೆ ಭಾಷಣಗಳು ಕೊಟ್ಕೊಂಡು ಹೋಗ್ತಾರೆ. ಅದಕ್ಕೆಲ್ಲ ನಮ್ಮ ಮಕ್ಳು ಯಾಕೆ ಬಲಿ ಆಗಬೇಕು ಸರ್? ನಾನು ಅದಕ್ಕೆ ದಯವಿಟ್ಟು ನಾನು ಕೇಳ್ತಾ ಇರೋದು, ನೀವು ಏನು ಪಾಠವನ್ನು ಅಲ್ಲಿ ಹೇಳ್ಕೊಡ್ತೀರಾ ಬೆಳಿಗ್ಗೆ ಆರು ಗಂಟೆಗೆ ಶಾಖೆಗಳಲ್ಲಿ, ಇಲ್ಲಿ ಸರ್ಕಾರಿ ಶಾಲೆಗಳ ಆವರಣದಲ್ಲಿ, ಮೈದಾನಗಳಲ್ಲಿ, ದಯವಿಟ್ಟು ಫಸ್ಟು ನಿಮ್ಮ ಮನೆ ಮಕ್ಕಳಿಗೆ ಹೇಳ್ಕೊಡಿ. ಸೆಲ್ಫಿ ಇನ್ ಶಾಖಾಸ್ ಹ್ಯಾಶ್ಟ್ಯಾಗ್ ಒಂದು ಮಾಡಿ ನೀವು ತೋರಿಸಿ ನಮಗೆ. ಎಲ್ಲ ವಿರೋಧ ಪಕ್ಷದ ನಾಯಕರಿರ್ಬೋದು, ಕೇಂದ್ರ ಸರ್ಕಾರದ ಏನು ನಿಮ್ಮ ನಾಯಕರಿರ್ಬೋದು, ಬಿ ಜೆ ಪಿ ನಾಯಕರು, ಅವ್ರ ಮಕ್ಕಳು ಗಣವೇಶ ಹಾಕೊಂಡು ದೊಣ್ಣೆ ಬೀಸ್ಕೊಂಡು ಧರ್ಮ ರಕ್ಷಣೆ ಗೋರಕ್ಷಣೆ ಗೋರಕ್ಷಕರಾಗಲಿ, ಅದಾದ ಮೇಲೆ ಬಡವ್ರ ಮಕ್ಕಳ ಹತ್ರ ಬರಲಿ. ಪಾಪ ಭಾಳಷ್ಟು ಜನರಿಗೆ ಅವರು ದಾರಿ ತಪ್ಪಿಸ್ಬಿಟ್ಟಿದ್ದಾರೆ, ಕೋಟ್ಯಾಂತರ ಜನರಿಗೆ ದಾರಿ ತಪ್ಪಿಸ್ಬಿಟ್ಟಿದ್ದಾರೆ ಆರ್ ಎಸ್ ಎಸ್ ಅವರು. ನಾನು ಕೇಳಿರೋ ಪ್ರಶ್ನೆಗೆ ಒಂದನ ಉತ್ತರ ಕೊಡ್ತಾ ಇದ್ದಾರಾ ಸರ್ ಇವರು? ಸರಳವಾದಂಥ ಪ್ರಶ್ನೆಗಳು ಕೇಳಿದ್ದೀನಿ. ಅವ್ರು ರಿಜಿಸ್ಟರ್ ಇದ್ದಾರಾ ಇಲ್ಲ, ಅದ್ರ ಹೇಳ್ತಾ ಇದ್ದಾರಾ ಇಲ್ಲ, ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ. ಅಲ್ಲಿ ಐವತ್ತು ವರ್ಷ ಯಾಕೆ ಇವರು ಧ್ವಜ ಹಾರಿಸಿಲ್ಲ, ಅದ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರು ಯಾಕಪ್ಪ ಬ್ರಿಟಿಷವ್ರ ಹತ್ರ ಪೆನ್ಷನ್ ತೊಗೊಂಡ್ರು, ಯಾಕೆ ಅವರು ಮಾತೃಭೂಮಿ ಅಂದಿಲ್ಲ, ಪಿತೃಭೂಮಿ ಅಂದಿದ್ರು ನಮ್ಮ ದೇಶಕ್ಕೆ, ಅದೆಲ್ಲ ಹೇಳ್ತಾರ? ಆದ್ರೂ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದಾರ ನಂದು? ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ನನಗೆ ಸಹಾಯ ಮಾಡಬೇಕು. Priyank Kharge ಒಂದು ನಾಲ್ಕೈದು ಪ್ರಶ್ನೆಗಳು ಕೇಳಿದ್ದಾನೆ, ಅದಕ್ಕೆ ಉತ್ತರ ಕೊಡಿ ಸರ್ ಅಂತ ಹೇಳಿ. ಅದು ಇದು ಬಿಟ್ಟು ನಮ್ಮ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡೋದು ಅಷ್ಟೇ ಆಗಿದೆ ಹೊರತು ನಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಅವ್ರ ಮನೆ ಮಕ್ಕಳು ಯಾವಾಗ ಇಳೀತಾರೆ, ಬೀದಿಗೆ ಇಳಿತಾರೆ, ಧರ್ಮ ರಕ್ಷಣೆಗೆ ಇಳಿತಾರೆ, ಗೋ ರಕ್ಷಣೆಗೆ ಇಳಿತಾರೆ, ಅದನ್ನು ಕೊಡ್ಬೋದಲ್ಲ. ಇತಿಹಾಸ ಗೊತ್ತಿಲ್ಲ, ವರ್ತಮಾನ ಮತ್ತು ಭವಿಷ್ಯನ ಅವ್ರ ಮಕ್ಕಳದ್ದು ಅವ್ರ ಕೈನಲ್ಲಿದೆ ಅಲ್ಲ, ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಟ್ಬಿಡ್ಲಿ ಅವರು. ಇತಿಹಾಸ ಬೇಕಾದರೆ ಅವರಿಗೆ ಆರ್ ಎಸ್ ಎಸ್ ಪಾಠದ ಇತಿಹಾಸ ಪಾಠ ಹೇಳ್ಬೇಕಾದ್ರೆ ನನ್ನ ಹತ್ರ ಬರಲಿ.